ಲಿಂಗ ಕಟ್ಟಿಸಿಕೊಂಡೇ ಈ ಶಿಶು ಹುಟ್ಟುತ್ತದೆ, ಮತ್ತೆ ಲಿಂಗ ಕಟ್ಟಿಸಿಕೊಂಡೇ ಜೀವನ ಮಾಡ್ತದೆ, ಮತ್ತೆ ಲಿಂಗ ಕಟ್ಟಿಕೊಂಡೇ ಸಾಯ್ತದೆ. ಕಡೆಗೆ ಹುಟ್ಟಬೇಕಾದ್ರೆ ಲಿಂಗ ಕಟ್ಟಿಸ್ಕೊಂಡಿಲ್ಲ, ಜೀವನ ಮಾಡಬೇಕಾದ್ರೆ ಲಿಂಗ ಕಟ್ಟಿಸಿಲ್ಲ ಅಂತಂದ್ರೆ ಬುದ್ಧಿವಂತರು ಯಾರಾದ್ರೆ ಅವೆರಡು ಟೈಮ್ನಲ್ಲಿ ಮಾಡ್ಕೊಂಡಿಲ್ಲ ಪೂಜಾ, ಈಗಾದ್ರೆ ಕಟ್ಟಿ ಅಂತ್ಯಕ್ರಿಯೆ ಮಾಡ್ರಿ, ಇವನನ್ನು ಶಿವ ಸಾಹಿತ್ಯ ಪಡಿಲಿ ಅಂತ ತಿಳ್ಕೊಂಡು ನಾವೆಲ್ಲ ಹೇಳ್ತಕ್ಕಂಥ. ಅದಕ್ಕ ನೀವು ಶಿವರಾಗಲಿ ಅಂತ ತಿಳ್ಕೊಂಡು ಈ ಜಗತ್ತಿಗೆ ಬೋಧಿಸಿದಂಥವರು ಮೊದಲಿಗರು ಯಾರಾದ್ರೂ ಇದ್ರೆ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು. ನಮ್ಮ ಶಿವಾಚಾರ್ಯ ಶಾಸ್ತ್ರಿಗಳವರು ಹೇಳಿದ ಹಾಗೆ ಶಿವಯೋಗ ಏನಿದೆಯಲ್ಲ, ಈ ಶಿವಯೋಗ ಅನ್ನುವಂಥದ್ದು ಈ ಶಬ್ದದ ಮೊದಲ ಉತ್ಪತ್ತಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮೊದಲಿಗರು ಮಾಡಿರುವಂಥವರು ಅಂತ ತಿಳ್ಕೊಂಡು ನಾವೆಲ್ಲ ತಿಳ್ಕೊಳ್ಬೇಕು. ಮನುಕುಲದ ಒಂದು ಸಿದ್ಧಾಂತವನ್ನೇ ಸ್ಥಾಪನೆ ಮಾಡಿ ಶಿವಯೋಗದ ಸಾಮ್ರಾಜ್ಯವನ್ನು ಸ್ಥಾಪಿಸಿರ್ತಕ್ಕಂಥವರು ಭಗವತ್ಪಾದರಾಗಿರ್ತಕ್ಕಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯರು.
ಅವತರಿಸಿ ಯುಗ ಯುಗಗಳಲ್ಲಿಯೂ ಕೂಡ ಪೂರ್ವ ಜನ್ಮದ ಸ್ಮರಣೆಯನ್ನ ಮತ್ತು ಶರಣರೇ ನೆನಪಿಟ್ಟುಕೊಳ್ಳ್ರಿ, 700 ವರ್ಷ ಅಪ್ರಕಟವಾಗಿ ಶಿವಯೋಗದ ತಪಸ್ಸನ್ನ ಆಚರಣೆ ಮಾಡಿ ಶಿವನಾಗಿಯೇ ಧರೆಗೆ ಬಂದು ಶಿವನಂತೆ ತಪಸ್ಸನ್ನ ಆಚರಣೆ ಮಾಡಿ ಜಗತ್ತಿನೊಳಗ ನರನು ಗುರುವಾಗಿ ಶಿವನಾಗುವ ತತ್ವವನ್ನ ಸಿದ್ಧಾಂತ ಶಿಖಾಮಣಿಯ ಮುಖಾಂತರವಾಗಿ ಜಗತ್ತಿಗೆ ಕೊಟ್ಟವರು. ಅವ್ರು ಹೇಳ್ತಾರ, ದೇವರನ್ನ ಹುಡುಕೊಂಡು ನೀನು ಹೋಗಬೇಡ, ನೀನು ದೇವರ. ಏನ್ ಹೇಳಿದ್ರಿ? ನೀನು ದೇವರ. ಎಷ್ಟು ತಾಕತ್ತು ಆ ಶಿವಯೋಗಿಗಳಿಗೆ ಅಂತ ಕೇಳಿದರೆ, ಸರಳವಾಗಿರುವ ವಿಚಾರಗಳನ್ನ ಜಗತ್ತಿನೊಳಗೆ ಸಾರ್ಥ ಸಾರ್ಥ ಸಾರುತ್ತಾರೆ. ಅವರು ವಿಚಾರ ಮಾಡಿದ್ರು, ಒಂದೊಂದು ತತ್ವಗಳಿಗೂ ಒಂದೊಂದು ಪೀಠ.
ಹೌದಲ್ಲ? ನೆನಪಿಟ್ಕೊಳ್ರಿ, ಪಂಚಭೂತಗಳು ಇಲ್ಲ ಅಂತಂದ್ರೆ ಹೆಂಗ ನಾವಿರೋದಿಲ್ಲ. ನಿಜವಾಗಲೂ ನಮ್ಮ ಬದುಕು ಪರಿಪೂರ್ಣ ಆಗಬೇಕಾಗಿತ್ತು ಅಂತಂದ್ರ ಪಂಚಪೀಠಗಳ ಕೃಪಾಶೀರ್ವಾದ, ಪಂಚಪೀಠಗಳ ಜ್ಞಾನ, ಪಂಚತತ್ವಗಳ ಶಿವಯೋಗ ಇಲ್ಲ ಅಂದ್ರ ಈ ಬದುಕು ಪೂರ್ಣ ಆಗೋದಕ್ಕೆ ಸಾಧ್ಯ ಇಲ್ಲ. ಶಿವಯೋಗಿ ಕೊಟ್ಟ ತತ್ವದ ನಿಲುವು ಯಾರಿಗೆ ಮುಟ್ಟಕ್ಕಾಗ್ಲಿಲ್ಲ, ಆ ತತ್ವವನ್ನ ಜರಿಯೋದಕ್ಕೆ ಚಲೋ ಮಾಡಿದ್ರು. ಯಾಕೆ ಅಂತಂದ್ರೆ ಇವರು ಸಾಮಾನ್ಯವಾಗಿ ತತ್ವವನ್ನು ಬಿತ್ತಿದ್ದು ಕರೆ, ಅಸಾಮಾನ್ಯವಾದ ವಿಚಾರಗಳನ್ನ ಈ ಜಗತ್ತಿಗೆ ಕೊಟ್ಟಿದ್ದು ಕರೆ. ಆ ಶಿವಯೋಗದ ಅನುಸಂಧಾನ ಅರ್ಥ ಆಗಬೇಕಾಗಿತ್ತು ಅಂದ್ರ ಅನುಭವದ ತಾತ್ಪರ್ಯ ಪ್ರತಿಯೊಂದು ಹೃದಯದೊಳಗೆ ಇರಬೇಕು. ರೇಣುಕರು ಈ ಜಗತ್ತಿಗೆ ಬರಬೇಕಾಗಿತ್ತು ಅಂದ್ರೆ ನಮ್ಮ ತಾಯಿಯವರು ಹಾಡಿದ್ರು, ಮುಗಿಲ ಗಂಟೆಯು ನಿನಗೆ ವಿಶ್ವಪತ್ರಿಯು ನಿನಗೆ. ಈ ಪ್ರಕೃತಿ ಅವರಿಗಾಗಿ ಕಾಯ್ತಿತ್ತು. ಯಾರಿಗಾಗಿ? ರೇಣುಕಾಚಾರ್ಯರಿಗಾಗಿ. ತಾಯಿ ನೆನಪಿಟ್ಕೊಳ್ರಿ, ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ. ರೇಣುಕಾಚಾರ್ಯರು ಈ ಜಗತ್ತಿನೊಳಗೆ ಆ ಯುಗದಲ್ಲಿಯೇ ಸ್ತ್ರೀ ತತ್ವವನ್ನ ಅತ್ಯಂತ ಸಮಾನ ತತ್ವವಾಗಿ ತರಬೇಕು ಅಂತ ಹೋರಾಡಿದವರು ರೇಣುಕಾಚಾರ್ಯರು ಮೊಟ್ಟ ಮೊದಲು.
ಶಿವ ಮಹಾದೇವ.
ಓಂ
ಪೂರ್ಣಾತ್ ಪೂರ್ಣಮುದಚ್ಯತೆ.
ಅಧರ್ಮದ ಜಗತ್ತು ಏನಾದರೂ ತಾಂಡವಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಧರ್ಮದ ಬಾವುಟವನ್ನು ಹಾರಿಸಿ, ಧರ್ಮ ಮಾರ್ಗದಲ್ಲಿ ಜೀವನವನ್ನು ಸಾಗಿಸಿ, ಧರ್ಮದಿಂದಲೇ ಬೆಳಕನ್ನು ಮೂಡಿಸಿರ್ತಕ್ಕಂಥ ಮಹಾಸ್ವಾಮಿಗಳು.
ನಾವು ಎಷ್ಟು ಜನ ಇದನ್ನ ಆಚರಣೆ ಮಾಡ್ತಾ ಇದ್ವಿ ಎಂಬುದು ಬಹಳ ಮುಖ್ಯ.
ಮಾತು ಮನಂಗಳೆನ್ನ ಕತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ.